ವೈಭೋಗವೇ ವೈಭೋಗವೇ ಭರದಿ ಬೀಸಿದ ಚಂದ ಗಾಳಿ ಮೇಲೆ ಪ್ರಳಯಾಗ್ನಿ ಪರ್ವತವೇ ಧರೆಯಲ್ಲಿ ಚಲಿಸಿ ಬಂದಂತೆ ಪರಶುಧರ ಭಾರ್ಗವ ಐತಂದ. ಪರಮರುತ್ತನ ಬರಗದಾಗಿಯ ಅಪಮಾನ ಪರಮರುತ್ತರವರ ಚಾಪಕ್ಕೆ ಅಪಮಾನ.
ಯಾರು?
ವೀರಜುತಿಗ ನಾವನು ಶಿರವರಿವೆ ದೊರಡನ ಕ್ಷಣದಲ್ಲಿ
ಹಾಗೆ ಸಮಾಧಾನ ಮಾಡಬೇಕು.
ಎಂತದು? ಒಬ್ಬ ನಿಮ್ಮ ಧೈರ್ಯವೇ ಒಂದು ಹೆಜ್ಜೆ ಮುಂದಿಟ್ಟರೆ ಜಾಗ್ರತೆ.
ಅಪ್ಪ ಯಾರಪ್ಪ ಇವರು?
ಪರಶುರಾಮರು ಮಗ
ಅಧ್ಯಕ್ಷನಾಗಿರುವಂತಹ ಮಹಾದೇವನಿಂದ ಪ್ರದತ್ತವಾಗಿರುವಂತಹ ಶಿವಧನಸ್ಸು, ಅದನ್ನು ಮುರಿದಿರುವಂತಹ ನರಕುವರ ರಾಮನಂತೆ. ಯಾರವ ರಾಮ?
ಸ್ವಾಮಿ, ಅಯೋಧ್ಯೆಯಲ್ಲಿ ದಶರಥ ಅಂತ ಹೇಳಿದ್ರೆ ನಾನೇ.
ರಾಮ ಯಾರು?
ನನ್ನ ಮಾತು ನೀನು ಯಾಕೆ
ಸ್ವಾಮಿ ಸ್ವಾಮಿ ನಾನು ನಾನು
ಕ್ಷಾತ್ರರಾಮನು ನೀನೆಯೋ ಕ್ಷಾತ್ರರಾಮ ಕ್ಷಾತ್ರರಾಮನು ನೀನೆಯೋ ತೈನಾಥದಲ್ಲಿ ಬಂದಿರುತ್ತ ಧೂರ್ತ ತಾತೆಯಲ್ಲಿ ಧರ್ಮ ಮೀರಿದ ಸ್ವಾರ್ಥ ವೇಳ ಸೂತ.
ಹೋಗಬೇಡ ಮಗು, ಅವರ ಕೋಪ ನಿನಗೆ ಗೊತ್ತಿಲ್ಲ.
ಅವ್ರು ಕರೀತಾ ಇದ್ದಾರಪ್ಪ. ಕೋಪ
ಅವರ ಅಪ್ಪನಿಗೂ ಹಾಗೇ ಆ ಕೋಪ.
ಜಮದಗ್ನಿ ಮಹರ್ಷಿಗಳಿಗೆ ಅವರು ಬಿಟ್ಟಿದಾರಲ್ಲಪ್ಪ ಕೋಪ.
ಹ್ಮ್
ನಂತರ ಇವರು ತೆಕ್ಕೊಂಡಿದ್ದಾರೆ ಅದನ್ನು.
ನೀನೇ ಏನ ರಾಮ?
ಹೌದು ಸ್ವಾಮಿ,
ಅಪ್ಪ ರಾಮ ನಾನಿರುತ್ತಾ ನೀನೆಂತದ ರಾಮ?
ನೀವಿರಬಾರ್ದು ಅಂತಲ್ಲ, ಈಗ ನಿಮಗೂ ನನಗೂ ಮೊದಲು ದೇವರಿಗೆ ರಾಮ ಅಂತ ಹೆಸರಿಲ್ವೋ ಶಿವನಾರಾಯಣನಿಗೆ?
ಕ್ಷತ್ರಿಯ ರಾಮ.
ಹೌದು.
ಕ್ಷತ್ರಿಯ ರಾಮನಲ್ಲ, ಕ್ಷತ್ರಿಯ ಅಧಮನು.
ಅಪ್ಪ
ಬಿಟ್ಟಾಕು ಮಗ, ದೊಡ್ಡವರಲ್ವಾ
ಇಲ್ಲದೆ ಹೋದರೆ ಯಾವುದನ್ನು ಪೂಜಿಸಬೇಕು, ಯಾವುದನ್ನು ಗೌರವಿಸಬೇಕು ಎನ್ನುವಂತಹ ಪರಿಜ್ಞಾನವಿಲ್ಲದವರ ಹಾಗೆ ಮಹಾದೇವನ ಸುನಾಭನಾಮಕ ಧನುಸ್ಸನ್ನು ಮುರಿದ.
ಏನಾಯ್ತಪ್ಪ? ಓ, ಶಿವಧನುಸ್ಸು ಮುರಿದದ್ದಕ್ಕೆ ಆಕ್ಷೇಪ.
ಸ್ವಾಮಿ, ಅದಕ್ಕಾಗಿ ನೀವು ಕೋಪಗೊಳ್ಳಬಾರದು.
ಓಕೆ,
ನಾಳೆ ಬೆಳಿಗ್ಗೆ ಅದನ್ನು ಹೊತ್ತು ಮಾಡಿಸಿಕೊಡ್ತೇವೆ.
ಎಂತದದು
ಯಾವುದನ್ನು ವಸ್ತು ಮಾಡಿಸುದು? ಅದು ಶಿವನದ್ದು, ನಿಮ್ಮದಲ್ಲ. ಪುನಃ ಮಾಡಿಸುವುದು ಹೇಗೆ? ನೀವೆಂಥದ್ದು ಹೇಳುದಪ್ಪ?
ಆಗುದಿಲ್ಲ.
ಹೇಗಪ್ಪ?
ರಾಮ?
ಅವ್ರ ಹೆದರಿಕೆಯಲ್ಲಿ ಒಂದೊಂದು.
ನಿನಗೆ ಕೊಟ್ಟದ್ದು ಹೆದೆಯೇರಿಸುವುದಕ್ಕೆ ಬೇಕಾಗಿ, ಅದನ್ನು ಮುರಿಯುವ ಅಧಿಕಾರ ಯಾರು ಕೊಟ್ಟರು ನಿನಗೆ?
ಹೌದು ಸ್ವಾಮಿ, ವಿಕಾರ ಅಂತಲ್ಲ.
ಇದರಲ್ಲೇ ಗೊತ್ತಾಗುತ್ತದೆ ನನಗೆ ನಿನಗೆ ಧರ್ಮದ ಬಗ್ಗೆ, ದೇವರ ಬಗ್ಗೆ ಎಷ್ಟು ಗೌರವ ಇದೆ, ಎಷ್ಟು ವಿಶ್ವಾಸ ಇದೆ ಎನ್ನುವಂತಹ ವಿಚಾರ.
ಹಾ,
ಅದನ್ನು ಮುರಿದ ಮಾತ್ರಕ್ಕೆ ನೀನು ಅಸಾಮಾನ್ಯ ವೀರ ಅಂತ ಭಾವಿಸಬೇಡ. ನಿನ್ನ ಸಾಮರ್ಥ್ಯ ಏನಿದೆ?
ಮನಸಿ ಜಾರಿ ಪೂತನು ಜನಕ ಭುವರನು ಮನಸಿ ಜಾರಿ ಪೂತನು ಜನಕ ಭುವರನು ಪಣಕಿಡಿ ಮುನಿ ಮಾತ ಕೇಳಿ ನಾನದನು ಧನು ಪಣಕಿಡಿ ಮುನಿ ಮಾತ ಕೇಳಿ ನಾನದನು ಅನುನಯದು ಕೆದೆಯೇರಿಸಿ ಪತನ ಅನುನಯದು ಕೆದೆಗೇರಿಸಿ ಪತನ ಗಣಧರ್ಮ ಹಾನಿ ಯಾಕಿಂತು ವಚನ ಮನಸಿ ಜರಿಪೂ
ಅಪ್ಪ ಎಂತದ್ದು ಬಿತ್ತು?
ನಮಸ್ಕಾರ ಮಾಡಿದ್ದು
ಆಗೊಮ್ಮೆ ಮಾಡಿದ್ರಲ್ಲಪ್ಪ,
ದೊಡ್ಡವರಲ್ವ, ಇರಲಿ.
ನಿನಗೆ ನಡುಗೆಟ್ಟದಲ್ವ ನಿನಗೆ?
ಸ್ವಲ್ಪ ಹೆದರಿದ್ರೆ ನೀವು ಹೆದರಬೇಡಿಯಪ್ಪ. ಅವರೊಂದು ಪ್ರಶ್ನೆ ಕೇಳಿದ್ದಷ್ಟೇ ಅಲ್ವೋ, ಉತ್ತರ ಹೇಳಿದ್ರೆ ಸಮಾಧಾನ ಆಗ್ತದೆ. ನೀವು ಹೇಳ್ತೀರಾ?
ಇವತ್ತು ನೀನು ಹೇಳು.
ಸ್ವಾಮಿ, ಭೃಗುವಂಶೀಯರ ಕುರಿತಾಗಿ ಗೌರವಾದರಗಳನ್ನು ಹೊಂದಿದ ನಾವು ಋಷಿ ಜನರ ಕುರಿತಾಗಿಯೋ ದೇವವರ್ಗದ ಕುರಿತಾಗಿಯೋ ಅಗೌರವವನ್ನು ಯಾವತ್ತೂ ಹೊಂದಿದವರಲ್ಲ.
ಏನು? ಹ ಮತ್ತೇನು?
ವಿಶ್ವಾಮಿತ್ರರ ಮಾತು ಕೇಳಿ ಯಜ್ಞ ಸಂರಕ್ಷಣಾರ್ಥವಾಗಿಯೇ ಹೊರಟವರು.
ಹ್ಮ್
ಮಾರೀಚರನ್ನು ಸುಬಾಹುವನ್ನು ನಿಗ್ರಹಿಸಿ ತಾಟಕಾವಧಿಯನ್ನು ಸಾಧಿಸಿ.
ಹ್ಮ್
ಹೌದು ಸ್ವಾಮಿ, ಸಾವಿರಾರು ಆನೆಗಳ ಬಲವನ್ನು ಹೊಂದಿದ್ದ ತಾಟಕೆಯಂತಹ ದುಷ್ಟೆಯನ್ನು ಕೊಂದು ಕಳೆದ ಮೇಲೆ ಗೌತಮ ಸಂಕಲ್ಪದಂತೆ ಅಹಲ್ಯೋದ್ಧಾರವೂ ಆದ ಬಳಿಕ ಜನಕರ ಹೇಳಿಕೆಯನ್ನು ಮಾನಿಸಿ ಗುರುಗಳು ಹೊರಟಾಗ ನಾನು ತಮ್ಮನ ಜೊತೆ ಹೊರಟದ್ದು.
ಹ್ಮ್ ಹ್ಮ್ ಹ ಹ
ಅಲ್ಲಿ ಹೋದಾಗ ಎಂಟು ಗಾಲಿಗಳುಳ್ಳಂತಹ ವಿಶಿಷ್ಟವಾದ ಪೆಟ್ಟಿಗೆಯಲ್ಲಿ ಐದು ಸಾವಿರ ಮಂದಿ ತಳ್ಳಿಕೊಂಡು ಬಂದರು ಈ ಧನುಸ್ಸನ್ನು.
ಹ್ಮ್ ಹ ಹ್ಮ್ ಹಾ
ಅದನ್ನು ತೋರುವಾಗ ಜನಕರೇ ಹೇಳಿದ, ಇದು ವಿಶ್ವಕರ್ಮ ನಿರ್ಮಿತವಾದದ್ದು, ಶಿವಧರಿಸಿದ ಧನುಸ್ಸು, ಸುನಾಭನಾಮಕವಾದದ್ದು.
ಏನು? ಹ್ಮ್ ಹ್ಮ್ ಹ
ದಕ್ಷಮಖದ ಕಾಲದಲ್ಲಿ ದೇವವಿರೋಧವನ್ನು ದಮನಿಸುವುದಕ್ಕೆ ದೇವತೆಗಳಿಗೆ ವಿರುದ್ಧವಾಗಿ ಪರಶಿವನೇ ಹೆದೆಯೇರಿಸಿದ ಧನುಸ್ಸು.
ಹ್ಮ್ ಹ
ಆ ಕಾಲದಲ್ಲಿ ಹೆದೆಯೇರಿಸಿದಾಗ ದೇವತೆಗಳೆಲ್ಲ ಶರಣಾಗಿದ್ದರಂತೆ.
ಹ್ಮ್
ಪ್ರಯೋಗಿಸುವಂತಹ ಔಚಿತ್ಯ ಕಂಡು ಬರಲಿಲ್ಲ.
ಹ
ಮತ್ತೊಮ್ಮೆ ಅವ ಧರಿಸಿದ್ದು ತ್ರಿಪುರವಧಾನಂತರದಲ್ಲಿ.
ಹ
ಹರಿಹರನ ಶಕ್ತಿಯಲ್ಲಿ ಯಾರದ್ದು ಹೆಚ್ಚು ಅಂತ ದೇವತೆಗಳಿಗೆ ಕುತೂಹಲ ಬಂದಾಗ ಬ್ರಹ್ಮದೇವನೇ ಎರಡು ಧನುಸ್ಸನ್ನು, ಎರಡು ವಿಶ್ವಕರ್ಮ ನಿರ್ಮಿತವಾದದ್ದು, ಒಂದನ್ನು ಹರಿಗೂ ಒಂದನ್ನು ಹರನಿಗೂ ಕೊಟ್ಟದ್ದು.
ಹ್ಮ್ ಹ್ಮ್ ಹ ಹ್ಮ್ ಹ
ಹರನಿಗೆ ಕೊಟ್ಟದ್ದು ಇದೇ ಧನುಸ್ಸನ್ನು. ಹರಿಯೇನೋ ತನಗೆ ಕೊಟ್ಟದ್ದನ್ನು ಧರಿಸಿ ನಿಂದ.
ಹ್ಮ್
ಪರಸ್ಪರ ಕಾದಾಡುವುದಕ್ಕಾಗಿ ಹರ ಧರಿಸುವುದಕ್ಕೆ ಹೊರಟ್ರೆ ಅದು ಬಾಗುವುದಕ್ಕೆ ಒಡಂಬಡದೆ ತಾನಾಗಿ ಸೆಟೆದುಕೊಂಡಿತಂತೆ.
ಹ ಹ್ಮ್ ಹಾ
ಶಿವನೇ ಸ್ತಬ್ಧನಾದಾಗ ದೇವತೆಗಳೆಲ್ಲ ನಿರ್ಣಯಿಸಿದರು ಹರಿಯೇ ಗೆದ್ದ ಅಂತ.
ಹ್ಮ್
ನಿರ್ಣಯಿಸಿ ನಮಿಸಿ ತೆರಳಿದರು.
ಹ
ಆ ಬಳಿಕ ಶಿವ ಈ ಧನುಸ್ಸನ್ನು ತಾನಿರಿಸಿಕೊಳ್ಳಿಲ್ಲ.
ಹ್ಮ್
ಜನಕವಂಶದ ಮೂಲಪುರುಷನಾದ ನಿಮಿಯಿಂದ ಆರನೇ ತಲೆಮಾರಿನ ದೇವರಾತನಿಗೆ ಪ್ರಸಾದ ರೂಪವಾಗಿ ಕೊಡಲ್ಪಟ್ಟದ್ದು.
ಹ್ಮ್ ಹಾ
ಆ ವಂಶದವರೇ ಇದನ್ನು ಪೂಜಿಸ್ತಾ ಬರ್ತಾ ಇದ್ರು.
ಹ್ಮ್
ಯಾವಾಗ ಅಯೋನಿಜೆಯಾದಂತಹ ಸೀತಾದೇವಿ ಷೋಡಶಿಯಾಗಿ ವಿವಾಹ ಸನ್ನದ್ಧಳಾದರು, ಜನಕನೆಂಬ ರಾಜಋಷಿ ಸ್ವಯಂವರವನ್ನು ನಿರ್ಣಯಿಸಿ ವಿಕ್ರಮದ ಶುಲ್ಕವಾಗಿ ಈ ಧನುಸ್ಸನ್ನು ಹೆದೆಯೇರಿಸಿದವರಿಗೆ ಕನ್ಯೆ ಅಂತ ನಿರ್ಣಯಿಸಿದ.
ಹ ಹ್ಮ್ ಹ
ಅನೇಕ ರಾಜರುಗಳು ಬಂದು ಪ್ರಯತ್ನಿಸಿದರು, ಅದು ಮಿಸುಕಾಡಿಸುವುದಕ್ಕೂ ಒಡ್ದೆಗೆ ಬರಲಿಲ್ಲ.
ಹಾ ಹ್ಮ್
ಅವರೆಲ್ಲ ಸೋತ ಪರಿಭವವನ್ನು ಪ್ರತೀಕಾರವಾಗಿ ಪರಿವರ್ತಿಸಿಕೊಂಡು ಸೋತವರೆಲ್ಲ ಒಟ್ಟಾಗಿ ಜನಕನ ಮೇಲೆ ಮುಗಿಬಿದ್ದರು.
ಹ ಹ ಹ್ಮ್ ಹ
ಜನಕನೇ ಹೋರಾಟ ಕೊಟ್ಟು ಬಲಕ್ಷಯವಾದ ಕಾಲದಲ್ಲಿ ದೇವತೆಗಳೇ ತಮ್ಮ ಸೈನ್ಯ ಕೊಡಿಸಿ ಜನಕರನ್ನು ಗೆಲ್ಲಿಸಿ ನಿಲ್ಲಿಸಿ.
ಹ
ಇಂತಹ ಹಿನ್ನೆಲೆ ಹೊಂದಿದಂತಹ ವಿಶಿಷ್ಟ ಧನುಸ್ಸನ್ನು ನೋಡುವಾಗ ವಿಶ್ವಾಮಿತ್ರರು ಹಿಂದಿನಿಂದ ಹೇಳಿದರು, ಸರಿ ನೋಡಿ ಒಮ್ಮೆ ಎತ್ತಿ ಬಿಡು ರಾಮ ಅಂತ.
ಹ ಹೇಗೆ? ಹ್ಮ್
ಎತ್ತುವುದಕ್ಕಾಗಿ ಪ್ರಯತ್ನಿಸಿದ್ರೆ ಲೀಲಾಜಾಲವಾಗಿ ಕೈಗೆ ಬಂತು.
ಹ್ಮ್
ಕೈಗೆ ಬಂದದ್ದನ್ನು ಹೆದೆಯೇರಿಸಿ ಬಿಡು ಅಂದ್ರು. ಗುರುಗಳು ಹೇಳಿದ ಮೇಲೆ ಹಿಂದೆ ಮುಂದೆ ನೋಡ್ಲಿಕ್ಕೆ ಉಂಟು.
ಹ್ಮ್ ಹ್ಮ್
ಹೆದೆ ಏರಿಸುವುದಕ್ಕೆ ಎರಡು ತುದಿಯನ್ನು ಬಾಗಿಸಬೇಕು.
ಹ್ಮ್
ನಾರಿ ಬಂಧ ಮಾಡುವುದಕ್ಕೆ ಹಗ್ಗ ಹಿಡಿದು ಎಳೆಯುವಾಗ ಮಧ್ಯದಲ್ಲಿ ತುಂಡಾಯಿತು.
ಹ್ಮ್
ಹುಲ್ಲಗತ್ತಿಯ ಹರಣ ಜಾಪವ ಮುರಿದೆಯ ಮುರಿದೆಯ ಮುರಿದೆಯ. ಹುಲ್ಲಗತ್ತಿಯ ಹರಣ ಜಾಪವ ಮೆಲ್ಲ ಮುರಿದೆಯ ನೋಡು ಹರಿಧನು. ಇಲ್ಲಿಹುದು ನಿನ್ನ ವಿಮೋಚನ ಸುಲ್ಲಭಿ.
ಸ್ವಾಮಿ
ಮುರಿದೆಯ?
ಮುರಿದು ಹೋದದ್ದು ಅಂತ ಹೇಳಿದ್ರಲ್ಲ.
ನೀನು ಧನುಸ್ಸನ್ನು ಮುರಿದದ್ದಲ್ಲ, ಮಹಾದೇವರಿಗೆ ಅಪಮಾನ ಮಾಡುವ ಕೃತ್ಯವೆಸಾಗಿದೆ.
ಆ ಮಹಾದೇವನಿಗೆ ನಾನು ಸ್ವಾಮಿ ಮಹಾದೇವನಿಗೆ ಹಾಗೆ ಅಪಚಾರ ಮಾಡಿದ್ದೆ ಹೌದಾ? ಒಂದು ಮದುವೆ ಆಗಬಾರ್ದು.
ನಿಮಗೆಲ್ಲ ಹೆಣ್ಣು ಸಿಗುತ್ತದೆ ಅಂತ ಆದ್ರೆ ದೇವರ ಬಿಲ್ಲನ್ನು ಮುರಿಯುವುದಕ್ಕಾಗುತ್ತದೆ.
ಇಲ್ಲ ಸ್ವಾಮಿ, ನಾಲ್ಕು ನಾಲ್ಕು ಮದುವೆ ಒಟ್ಟಿಗೆ ಆಗಿದೆ ನೋಡಿ. ನಾಲ್ಕು ದಂಪತಿಗಳು ಇಲ್ಲೇ ಇದ್ದಾರೆ.
ಮದುವೆ ಆಯ್ತಾ?
ಈಗ ದೇವರಿಗೆ ಕೋಪ ಬಂದ್ರೆ ಈಗ ಮದುವೆ ಆಗ್ಲಿಕ್ಕೆ ಉಂಟ?
ಬೇಡ. ನೀನು ಮಾಡಿದ ಅಪರಾಧ ಒಂದಲ್ಲ ಎರಡಲ್ಲ, ಸಾಲು ಸಾಲು ಹೇಳಬಲ್ಲೆ.
ನೀವು ಒಂದರಿಂದ ತೊಡಗಿ ಈಗ ಅನೇಕ ಅಪರಾಧ ಅಂತ ಹೇಳ್ತಾ ಇದ್ದೆ.
ಕಾಡಿನಲ್ಲಿ ಸಂಚರಿಸುವಂತಹ ಕಾಲಕ್ಕೆ ತಾಟಕಿ ಸಿಕ್ಕಿದ್ಲು.
ಹೌದು,
ಸ್ತ್ರೀ ಶಿಕ್ಷಾರ್ಹಳೇ ಹೊರತು ಮದಾರ್ಹಳಲ್ಲ.
ಅದಲ್ಲ,
ಹೆಣ್ಣೆನ್ನುವಂತಹ ವಿಚಾರ ಗೊತ್ತಿದ್ರೂ ಕೂಡ ತಾಟಕಿಯನ್ನು ಯಾಕೆ ಕೊಂದೆ?
ಅವಳು ರಾಕ್ಷಸಿ ಆದ್ರಿಂದ ಬಂದೆ.
ಮಾತಿಗೆ ಮಾತು ನಿನ್ನದು.
ನೀವು ಕೇಳಿದಲ್ಲ ಸ್ವಾಮಿ.
ಸಾಮಾನ್ಯ ಕ್ಷತ್ರಿಯರನ್ನು ಬಿಟ್ಟವ ನಾನಲ್ಲ, ಗುರುದ್ರೋಹ ಮಾಡಿದ ನಿನ್ನನ್ನು ಬಿಡ್ತೇನೆ.
ಯಾಕೆ ಸ್ವಾಮಿ?
ಮುನಿ ಮದಮುಖರಂತೆ ಮದಮುಖರಂತೆ ಮುನಿಪತಿ ಮದಮುಖರಂತೆ ಕನಲು ಕತ್ತರಿಸಿದಂತೆ ಧರಣಿ ತಲೆಯ ಕಡಿದಂತೆ ರಣಬಲ್ಲವು ದಳಿಮೂತಿ.
ನೀವು ತಡಿಬಾರ್ದು, ತಡಿಲಿಕ್ಕಿಲ್ಲ. ಮುನಿಪತಿ ಅಂತ ಗೌರವ ಕೊಟ್ಟರೆ ಮದಮುಖರಾಗ ಮಾತಾಡ್ತೀರಾ?
ಹ್ಮ್
ಮೊದಲೇ ಬೇರೆ ಕ್ಷತ್ರಿಯಾದವ ಅಂದಾಗಲೇ ನಾನು ಉತ್ತರ ಕೊಡುವವ. ಅಪ್ಪ ತಡೆದು ದೊಡ್ಡವರನ್ನು, ಬೇಡ ಮಗ ಬೇಡ ಮಗ ಅಂತ.
ಹ ಹ್ಮ್
ಸ್ವಾಮಿ, ನನ್ನ ಕ್ಷಾತ್ರವನ್ನು ಪ್ರಶ್ನಿಸುವುದಾದರೆ ನೀವೊಂದು ಒಳ್ಳೆ ಬ್ರಾಹ್ಮಣರಾದರೂ ಆಗಬೇಡ.
ಹ ಏನಾಗಿದೆ ಈಗ?
ನಿಮ್ಮ ಎರಡು ಕೈಯಲ್ಲಿ ಕಾಣ್ತದೆ ನಿಮ್ಮ ಬ್ರಾಹ್ಮಣ್ಯ.
ಯಾಕೆ ಆಯುಧ ಹಿಡಿದಿದ್ದೇನೆ ಎನ್ನುವುದನ್ನು ಯೋಚನೆ ಮಾಡಿ ಮಾತಾಡು.
ಮುರಿದ ಜಾಕೆಟ್ ನಿಮಗೆ ಯೋಚನೆ ಮಾಡ್ಲಿಕ್ಕೆ ಆಗುದಿಲ್ವೋ?
ಹ್ಮ್ ಹ ಹೌದು.
ತಾಟಕವಾದ ತಪ್ಪು ಅಂತ ಹೇಳ್ತೀರಿ. ನಿಮಗೆ ಅಜ್ಜಲ್ವ ವಿಶ್ವಾಮಿತ್ರ? ವಿಶ್ವಾಮಿತ್ರರು ಹೇಳಿದ್ದನ್ನು ಮಾನಿಸಿ ರಾಜಸೂನುವಾದ ನನಗದು ಕರ್ತವ್ಯ.
ಹ ಹ
ಪ್ರಜಾರಕ್ಷಣೆಗಾಗಿ ಪಾತಕ ಇದ್ದರೂ ಕೂಡ ಮಾಡಬೇಕು.
ಹ್ಮ್
ಆ ಬಳಿಕ ಪ್ರಾಯಶ್ಚಿತ್ತ ಮಾಡಿಕೊಂಡ್ರೆ ನನಗೆ ಸಾಕಾಗ್ತದೆ.
ಹ ಹ
ನಾವು ಅದನ್ನು ಕೊಂದು ಕಳೆಯದಿದ್ರೆ ತಾಟಕೆ ಅಂತವರು ಲೋಕಕ್ಕೆ ನಿಗ್ರಹಾರ್ಹಳಾಗ್ತಾಳೆ, ಲೋಕಕ್ಕೆ ಸಂತ್ರಸ್ತತೆಯನ್ನು ತಂದು ಕೊಡ್ತಾಳೆ.
ಹ ಹ
ಆದ್ದರಿಂದ ಕೊಲ್ಲು ರಾಮ ಅಂತದಕ್ಕೆ ಕೊಂದಿದ್ದೇನೆ.
ಛ ಸಮರ್ಪಕ ಉತ್ತರ ಅಂತ ಅನಿಸುವುದಿಲ್ಲ ನನಗೆ.
ಇನ್ನೊಂದೇ ಸಮರ್ಪಕ ಉತ್ತರ ತಾಟಕಿ ನನಗೆ ಅಮ್ಮ ಅಲ್ಲ.
ಯಾವುದು?
ಹಾ ಓ
ರಾಮ, ಅರ್ಥ ಆಗುವುದಿಲ್ಲ ಅಂತ ಭಾವಿಸಬೇಡ ನನಗೆ.
ಓ ಅವರಿಗೆ ಅರ್ಥ ಆಗಿದೆ.
ತಾಯಿಯ ತಲೆಯನ್ನು ಕಡಿದವ ನಾನು.
ಹಾ,
ಆದ್ರೆ ಆ ಕಾಲಕ್ಕೆ ಆ ಕರ್ತವ್ಯವನ್ನು ಮಾಡದಿದ್ರೆ ಪರಿಣಾಮ ಏನಾಗುತ್ತದೆ? ಧರ್ಮ ಸೂಕ್ಷ್ಮವನ್ನರಿತು ಮಾಡಿದ್ದೇನೆ ತಿಳಿದುಕೋ.
ಧರ್ಮದ ಮರ್ಮತೀರ್ಥ ವಿಶ್ವಾಮಿತ್ರರು ಹೇಳಿದ್ದನ್ನು ಮಾಡಿದ್ದೇನೆ, ಅದನ್ನು ನೀವು ತಿಳಿಯಬೇಕು. ಅದು ತಿಳಿದ ಮೇಲೂ ಪ್ರಶ್ನೆ ಮಾಡ್ತೀರಿ ಅಂತಾದರೆ ಕ್ಷತ್ರಿಯರ ಗರ್ವಾಪಹಾರ ಮಾಡಿದಂತಹ ಅದಟ್ಟುಂಟು.
ಆದ್ರೆ
ಆ ಗರ್ವದಿಂದಲೇ ನೀವು ನನ್ನನ್ನು ಪ್ರಶ್ನಿಸುವುದಲ್ವ?
ಏನೋ ಮಾಡಿ ಏನು?
ನಿಮ್ಮ ಗರ್ವಾಪಹಾರ ಆದೀತು, ಅದು ಕ್ಷತ್ರಿಯ ಬಾಲನಿಂದ ನೆನಪಿಟ್ಟುಕೊಳ್ಳಿ.
ಹೇಗ ಅಷ್ಟು ಧೈರ್ಯ ನಿನಗೆ?
ಇದ್ದದ್ರಿಂದಲೇ ಆಡಿದ್ದೆ.
ಇದಾ ನೋಡು, ಗಂಡು ಕೊಡಲಿಯನ್ನು ಹಿಡಿಯುವಂತಹ ನಾನೇ ಧನುಸ್ಸನ್ನು ತಂದಿದ್ದೇನೆ.
ಎಂತದ್ದು ಅದ್ಯಾಕೆ?
ಇದು ಸಾಮಾನ್ಯ ಧನುಸ್ಸು ಅಂತ ಭಾವಿಸಬೇಡುವ ವೈಷ್ಣವ ಧನುಸ್ಸು.
ಓ ಹಾ
ಶ್ರೀಮನ್ನಾರಾಯಣದಿಂದಲೇ ನಮ್ಮ ಹಿರಿಯರಿಗೆ ಬಂದಿರುವಂತಹ ಧನುಸ್ಸು.
ಹಾ
ನಿನ್ನಲ್ಲಿ ಅಷ್ಟೊಂದು ಸಾಮರ್ಥ್ಯ ಇರುವುದೇ ಹೌದಂತಾದ್ರೆ ಇದನ್ನು ಹೆದೆಯೇರಿಸಿ ಪ್ರಯೋಗಿಸಿ ತೋರಿಸು.
ಬಹುಶಃ ಇದು ಇದು ಇಡೀ ಇರುವುದೇ ಅವರಿಗೆ ವೈಶ್ಯ ಅಂತ.
ಅಪ್ಪ, ನಾವು ಎತ್ತಿದೆಲ್ಲ ಮುರಿಯೋ ಜಾತಿ, ಅದೊಂದು ಮುರಿದೋಯ್ತು ಅಂತ ಎಲ್ಲ ಮುರಿತದೆ ಅಂತಲ್ಲ.
ಎರಡು ಧನುಸ್ಸನ್ನು ಇಬ್ಬರಿಗೆ ಕೊಟ್ಟೊಂದು ಕತೆ ಮಾಡಿದರು ಮಾತ್ರ.
ನೋಡು, ಈಗ ಅವರೇ ಒಂದು ಅವಕಾಶ ಕೊಟ್ಟಿದ್ದಾರಲ್ಲ, ಹೆದೆ ಹರಿಸಿದ್ರೆ ಸಾಕು ಅಂತ. ಎತ್ತಿ ಎತ್ತಲ ಒಂದು ಆಶೀರ್ವಾದ ಮಾಡಿ
ರಂಗನಾಥ ಕಾಪಾಡಿದ.
ಇಲ್ಲಿ ಕೊಡಿ ಸ್ವಾಮಿ.
ಹ್ಮ್ ನೋಡೋಣ ಎಂತದ ಮಕ್ಕಳಾಟಿಯಾಗಿ
ಹೆದೆ ಹರಿಸಿದ್ರೆ ಸಾಕು ಅಷ್ಟೇ ತಾನೆ. ಇದನ್ನು ನೋಡಿಕೊಳ್ಳಿ. ಕೋದಂಡ.
ಲೀಲಾಜಾಲವಾಗಿ ಎತ್ತಿ ಬಿಟ್ಟೆಯಲ್ಲ ರಾಮ.
ಹೌದು. ಓ,
ಸೋತೆ ರಾಮ, ನಾನು ನಾನು ಸೋತೆ ಸೋತೆ.
ಹೆದೆ ಹರಿಸಿದ್ರೆ ಸಾಕು. ದೂರ ದೂರ ದೂರ
ಅವರು ಸೋತ್ರಲ್ಲ, ಮುಗೀತಲ್ಲ.
ಈಗ ಧೈರ್ಯ ಬಂತವನಿಗೆ.
ಸ್ವಾಮಿ.
ಏನು?
ಆದ್ರೆ ಹೂಡಿದ ಮಾರ್ಗಡವನ್ನು ಹಾಗೆ ಲಕ್ಷ್ಯಭೇದನ ಮಾಡದೆ ಹಿಂದೆಗೆಯುವುದಕ್ಕಾಗುವುದಿಲ್ಲ. ತಪದಿಂದ ಅರ್ಜಿಸಿದ ನಿಮ್ಮ ಪುಣ್ಯಲೋಕ ಅದಲ್ಲವಾದರೆ ತಮ್ಮ ಇಚ್ಛಾಗಮನದ ಸಾಮರ್ಥ್ಯ ಯಾವುದು ದಂಡ ಇದಕ್ಕೆ?
ತಪಸ್ಸಿನಲ್ಲಿ ಗಳಿಸಿರುವಂತಹ ಪುಣ್ಯಫಲ ಬಾಣಕ್ಕೆ ಧಾರಾರದಿದ್ದಾನೆ ನೋಡು.
ಯುಗ ಪುರುಷನು ನೀನು ರಘುರಾಮ ಮೆಚ್ಚಿದೆ, ಅಗಣಿತ ಸತ್ವ ಶೋಧಿಸಿದೆ, ಹಗೆಗಾಣೆ ಉತ್ತಮ ಕ್ಷತ್ರಿಯರೊಳು ನೀನು, ಮುಂದೆ ಪೊಗುವೆ ನಿನ್ನನು ಹರಸು ತಿಂದೇ ಮೆಚ್ಚಿದೆ. ಯುಗ ಪುರುಷನು ನೀನು ರಘುರಾಮ. ಆ
ಯಾಕೆ ಸ್ವಾಮಿ ನಗು?
ರಾಮ, ಸಂತೋಷ ಆಯಿತು ರಾಮ ನನಗೆ.
ಓಹೋ, ಸಂತೋಷ ಆಯ್ತಂತೆ ಸನ್ನಿಧಾನಕ್ಕೆ.
ಅದು ಕುಡಿಯುವಾಗ ಗೊತ್ತಾಗುದಿಲ್ಲ.
ಎಂತದ್ದು ಕುಡಿಯುವಾಗ ಅವರು ಮುಂದೆಯಿಂದ ಹೋದ್ರೆ ಅದು ಕುಡ್ದದ್ದ.
ಒಳ್ಳೆ ಮಣ್ಣು ಹದ ಮಾಡುವ ಹಾಗೆ ಮಾಡು.
ಹಾ,
ಈ ಮಣ್ಣು ಹದ ಮಾಡ್ಲಿಕ್ಕೆ ಅವರು ಇಳಿದು ಬಂದವರು ಮೇಲಿಂದ.
ಇವತ್ತು ಹಾಗೆ ಅಲ್ವಾ? ನಿನಗೊಂದೊಂದು ಕಾಣ್ತದೆ ನಿನಗೆ ರಾಮ.
ಅವರಿಗೆ ನಿಮ್ಮನ್ನು ಮಡಕೆ ಹಾಗೆ ಕಾಣದಿದ್ರೆ ಸಾಕಿ.
ಹೌದು,
ನನ್ನನ್ನು ಮಡಿಕೆಯೊಳಗೆ ಹಾಕ್ತಿದ್ರು ಅವರು.
ನಿನಗೆ ಹೋ ಸೋತೆ ರಾಮ ನಾನು.
ಸ್ವಾಮಿ, ದೊಡ್ಡ ಮಾತಾಡ್ತಾ ಇದ್ದೀರಿ ನೀವು, ಹಿರಿಯರು.
ಅಲ್ಲ ಅಲ್ಲ, ನೀನಾರೆಂಬುದನ್ನು ಚೆನ್ನಾಗಿ ಅರಿತೆ ನಾನು.
ಓ ಓ ಹಾ, ಏನು ಸ್ವಾಮಿ?
ಇಲ್ಲದೆ ಹೋದ್ರೆ ಆಗ್ಲೇ ನೀನು ಹೇಳಿದ್ಯಲ್ಲ, ಬ್ರಾಹ್ಮಣ್ಯ ನಿಮ್ಮ ಕೈಯಲ್ಲಿ ಕಾಣುತ್ತಾ ಉಂಟು ಎನ್ನುವ ಹಾಗೆ.
ಈಗ ನನ್ನ ಕ್ಷಾತ್ರವನ್ನು ನಿಂದಿಸಿದಾಗ ಸ್ವಲ್ಪ ವ್ಯಂಗ್ಯದಿಂದ ತಿಮಿದದ್ದು ಹೆಚ್ಚಾಯ್ತಾ?
ಖಂಡಿತ ಇಲ್ಲ, ಅಗತ್ಯ ಇತ್ತ ಹೇಳು ನನಗೆ. ಹಾಗಿದ್ರೆ ಯಾಕೆ ಆಯುಧವನ್ನು ಹಿಡಿದೆ?
ಯಾಕೆ
ರಕ್ಷಕನಾಗಿರುವಂತಹ ಕ್ಷತ್ರಿಯನೇ ಭಕ್ಷಕನಾದ ಸಂದರ್ಭದಲ್ಲಿ ಬ್ರಾಹ್ಮಣನು ಕೂಡ ಆಯುಧವನ್ನು ಹಿಡಿಯುತ್ತಾನೆ ಎನ್ನುವುದನ್ನು ಲೋಕಕ್ಕೆ ತೋರಿಸಿಕೊಡುವುದಕ್ಕೆ ಬೇಕಾಗಿ ಒಂದಲ್ಲ ಎರಡಲ್ಲ ಇಪ್ಪತ್ತೊಂದು ಬಾರಿ ಭೂಪ್ರದಕ್ಷಿಣೆ ಮಾಡಿದವ ನಾನು.
ಆಪದ್ಧರ್ಮ? ಹ್ಮ್ ಹ್ಮ್ ನೀವು ಸಮಗ್ರ ಭೂಪ್ರದಕ್ಷಿಣೆ ಅಪ್ಪ ಅಯೋಧ್ಯೆಗೆ ಬರಲಿಲ್ಲ ಅವರು?
ಕ್ಷತ್ರಿಯ ಸಂಹಾರಕ್ಕಾಗಿ.
ಸುಮಾರು ಸಲ ಬಂದಿದ್ದಾರೆ ಮಗ.
ಹಾಗಾದ್ರೆ ಕರೆದು ಉಪಚಾರ ಎಲ್ಲ ಮಾಡಿದ್ದೀರಿ, ಯಾಕಿಲ್ಲ?
ಎಲ್ಲಿಂದ? ಹ್ಞೂ, ನನ್ನನ್ನು ಕೊಲ್ತಿದ್ರು ಅವರು ಹೋಗಿ.
ಅವರು ಸಿಕ್ಕಲೇ ಇಲ್ಲ ಸ್ವಾಮಿ ನಿಮಗೆ.
ನನ್ನ ಉದ್ದೇಶ ಒಂದೇ ಇತ್ತು, ನನ್ನ ಮನಸ್ಸಿನಲ್ಲಿದ್ದಂತಹ ಭಾವನೆಯೇ ಒಂದು, ಕ್ಷತ್ರಿಯರೆಲ್ಲವರೂ ಕೂಡ ದುಷ್ಟರು ಎನ್ನುವ ಹಾಗೆ ಉತ್ತಮ ಕ್ಷತ್ರಿಯರನ್ನು ಅರಸುತ್ತಾ ಹೊರಟವ ನಾನು.
ಏನು ಚ ನೀವು ಸಿಕ್ಕಬೇಕಿತ್ತಪ್ಪ. ನಿಮ್ಮಷ್ಟು ಒಳ್ಳೆ ಕ್ಷತ್ರಿಯರನ್ನು ನೋಡಿದ್ರೆ ಅವರ ಕೋಪ ಆಗಲೇ ನಡೀತಿತ್ತು.
ಯಾವಾಗ ಉತ್ತಮ ಕ್ಷತ್ರಿಯ ಸಿಗುತ್ತಾನೋ ಆ ಕಾಲಕ್ಕೆ ನಾನು ಮಾಡುವಂತಹ ಕರ್ತವ್ಯ ನಿಲ್ಲಿಸ್ತೇನೆ ಎನ್ನುವಂತಹ ಭಾವನೆ ನನ್ನಲ್ಲಿತ್ತು ರಾಮ.
ಈಗ ಅಪ್ಪ ಸಿಕ್ಕದಿದ್ರು ಆಗ, ಈಗ ಅಪ್ಪ ಮಕ್ಕಳು ಒಟ್ಟಿಗೆ ಸಿಕ್ಕಿದ್ರ?
ನೀನು ಸಿಕ್ಕಿದೆಯಲ್ಲ, ನೀನು ಯಾವಾಗ ಸಿಕ್ಕಿದೆಯೋ ಆ ಕೂಡಲೇ ನಾನು ಮಾಡುವಂತಹ ಕರ್ತವ್ಯವನ್ನು ನಿಲ್ಲಿಸ್ತೇನೆ.
ಓ
ಬೇಕಾದಷ್ಟು ತಿರುಗಾಟ ಮಾಡಿದೆ ರಾಮ, ಸಾಕಾಯಿತು ನನಗೆ.
ಓ ಇನ್ನು ತಿರುಗಾಟ ಇಲ್ಲ.
ಇನ್ನು ತಿರುಗಾಟ ನಿಲ್ಲಿಸ್ತೇನೆ.
ಎಂತದಪ್ಪ ನಿಮ್ಗೆ ಬರ್ಬೇಕಿತ್ತು ಅವರು. ನೀವು ಆಗ ಬಂದಾಗ ಆಘಾತಗೊಂಡ್ರಿ, ಈಗ ತಿರುಗಾಟ ನಿಲ್ಲಿಸ್ತೇನೆ ಹೇಳಿದ್ರೆ ಅದಕ್ಕೂ ಆಘಾತವ?
ಇವರೆಲ್ಲ ಇಷ್ಟು ಬೇಗ ನಿಲ್ಲಿಸಿದ್ರೆ ಮತ್ತೆ ಯಾರು ಮಗ ಆ ಜಾಗಕ್ಕೆ ಯಾರು?
ಹೌದು, ನಿಮ್ಮ ಜಾಗ ತುಂಬಿಸಲಿಕ್ಕೆ ಕಷ್ಟ.
ಹಾಗಿದ್ರೆ ಹೀಗೆ ಮಾಡುವ, ಅವರಿಗೆ ಯಾವಾಗಲೂ ಬರ್ಲಿಕ್ಕೆ ಸಮಯ ಸಿಕ್ಕದೇ ಇದ್ರೆ ಅವರಿಗೆ ಹೊತ್ತಿರುವಾಗ ಬರಲಿ, ಅವರನ್ನು ಅತಿಥಿ ಅಂತ ಮಾಡುವ.
ಹೇಗೆ ಹೇಗೆ? ಹಾ ಹಾ,
ನಾನು ಲೋಕ ಸಂಚಾರ ಮಾಡುವುದಿಲ್ಲ ಅಂತ ಹೇಳಿದ್ದು, ಇಲ್ಲಿಗೆ ಬರುವುದಿಲ್ಲ ಅಂತ ಹೇಳಿಲ್ಲ.
ನಮ್ಮಲ್ಲಿಗೆ ಬರುವುದಿಲ್ಲ ಅಂತಿಲ್ಲ ಅಪ್ಪ,
ಹಾಗಿದ್ರೆ ಯಾವಾಗಲೂ ಬನ್ನಿ, ಅತಿಥಿ ಅತಿಥಿ,
ಯಾವಾಗ್ಲೂ ಬಂದ್ರೆ ಅತಿಥಿ ಅಂತ ಆಗುತ್ತದ ಅದು?
ಕರೆದು ಬರುವುದಲ್ವೋ, ಅಭ್ಯಾಗತ ಅಂತ ಅದು.
ಅಭ್ಯಾಗತ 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 ಅಭ್ಯಾಗತ.
ಸ್ವಾಮಿ, ಬೇರೆ ಏನಲ್ಲ, ದಿಬ್ಬಣ ಹೋಗುವ ವೇಳೆ ನಾಳೆ ಒಂದು ಬನ್ನಿ, ಮತ್ತೆ ನಿಮ್ಗೆ ಆದಾಗೆಲ್ಲ ಬಂದು ಆಗದಾ?
ಓ ಹಾ, ಖಂಡಿತ ಬರೋಣ ರಾಮ.
ಮನೆಗೆ ದಿಬ್ಬಣ ಎಲ್ಲ ಹೋಗುವಾಗ ಅವರೊಂದು ನಾಳೆ ಇರಲಿ.
ಅದು ಅವರು ಆಗ ಹಾರುವಾಗಲೇ ನನಗೆ ಲೆಕ್ಕ ಸಿಕ್ಕಿದೆ, ನಾಳೆ ಬರ್ತಾರೆ ಅವರು.
ಏನು? ಹಾ ಹಾ,
ಎಲ್ಲ ನಿನ್ನದೇ ರಾಮ.
ಓ
ಲೋಕ ಸಂಚಾರ ಮಾಡುವಂತಹ ಕಾಲಕ್ಕೆ ನಾನು ಗಳಿಸಿರುವಂತಹ ಭೂಮಿ ಏನಿದೆಯೋ ಅದೆಲ್ಲವನ್ನೂ ಕೂಡ ಕಶ್ಯಪರಿಗೆ ದಾನ ಮಾಡಿದ್ದೇನೆ.
ಓ ಆ
ಇಚ್ಛಾಗಮನದ ಶಕ್ತಿಯೊಂದನ್ನು ನನ್ನಲ್ಲೇ ಉಳಿಸಿಕೊಂಡು ತಪಸ್ಸಿನಲ್ಲಿ ಗಳಿಸಿರುವಂತಹ ಪುಣ್ಯಫಲ ಎಲ್ಲ ನಿನ್ನ ಬಾಣಕ್ಕೆ ಧಾರೆ ಎರೆದೆನು.
ಓ, ದೊಡ್ಡ ಔದಾರ್ಯ.
ಧನುಸ್ಸನ್ನು ಹೆದೆಯರಿಸಿದವ ನೀನು.
ಹಾ
ಆ ಕಾಲಕ್ಕೆ ಕೋದಂಡ ಅಂತ ಕೇಳಿದೆ.
ಹೌದು, ಮತ್ತೆ
ಇನ್ನು ಮುಂದಕ್ಕೆ ಹೀಗಲ್ಲ, ಕೋದಂಡರಾಮ ಎನ್ನುವಂತಹ ಹೆಸರಿನಿಂದ ನೀನು ಪ್ರಸಿದ್ಧಿಯಾಗಬೇಕು.
ಆಗಲಿ ಸ್ವಾಮಿ.
ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣ ಇನ್ನು ಮುಂದಕ್ಕೆ ಭಾರ್ಗವರಾಮನ ಹೆಗಲಿಂದ ಕೋದಂಡರಾಮನ ಹೆಗಲಿಗೆ ವಹಿಸಿಕೊಡ್ತಾ ಇದ್ದೇನೆ.
ಆ
ವಸಿಷ್ಠ ವಿಶ್ವಾಮಿತ್ರರ ಕರಕಮಲ ಸಂಜಾತವೋ ಕೋದಂಡರಾಮ, ನಿನ್ನಿಂದ ಲೋಕ ಬೆಳಗಲಿ, ಲೋಕ ಬೆಳಗಲಿ, ಲೋಕ ಬೆಳಗಲಿ.
ನೀವೆಂತದ್ದು ಹುಡುಕುದು? ಅವ್ರು ಹೋಗಿ ಆಯ್ತಾ?
ಅಲ್ಲ, ಕೆಲವು ಸಲ ಆಚೆ ಬದಿಯಿಂದ ಹೋದ್ರೆ ಈಚೆ ಬದಿಯಿಂದ ಬರ್ತಾರೆ ಅವರು.
ಅದು ಕಳೆದ ಸಲ ನೀವು ಬಂದಾಗ ಸಿಕ್ಕದಿದ್ದದಕ್ಕೆ ಮತ್ತೆ ಈ ಬದಿಯಿಂದ ಬಂದದ್ದು.
ಹ್ಮ್
ಈ ಸಲ ಸಿಕ್ಕಿ ಅವರೇ ಸಂತೋಷದಿಂದ ಒಂದು ಹೆಸರು ಕೊಟ್ಟು ಹೋಗಿದ್ದಾರೆ. ಹೇಗೆ ಒಳ್ಳೇದುಂಟಾ?
ಕೋದಂಡರಾಮ ಆ ಹೆಸರು ಒಳ್ಳೆದುಂಟು, ಬರುವ ತಿರುಗಾಟಕ್ಕೆ ನಮ್ಮದು ಅದೇ ಹೆಸರು,
ಹೇಗುಂಟು ಹೆಸರು? ಈಗ ತಿರುಗಾಟಕ್ಕೆ ಹೆಸರಿಟ್ಟರೆ ಸಾಲದು, ಸಂಚಾಲಕರು ಬೇಡ.
ಕೋದಂಡರಾಮ ಕೃಪಾ ಪೋಷಿತ.
ಆದರೆ ಸಂಚಾಲಕರಾಗಿ ನೀವೇ ಮುಂದೆ ಮುಂದುವರಿಸಬೇಕು.
ಬೀಗದ ಕೈ ಹೂವು ಅವರಲ್ಲಿ ಕೊಡಿ ಆಯ್ತಾ.
ನಾವು ಮುಂದೆ ಹೋಗುವ, ಆಗದಾ? ಮುಂದೆ ಹೋಗುವ, ಮುಂದೆ ಹೋಗುವ.